ಮಾನಸಿ, ಏನು ಮಾಡಕತ್ತಿ? ಮಾನಸಿ, ನಿನ್ನ ಜೊತೆ ನಾನು ಮಾತಾಡ್ತೀನಿ. ಇನ್ನೂ ನನ್ನ ಮೇಲೆ ಕೋಪನ?
ನಿಮ್ಮ ಮೇಲೆ ಕೋಪ ಮಾಡ್ಕೊಂಡು ನಾನೇನು ಮಾಡಲಿ? ಸೀರೆ ಮಾಡಿಸ್ತಾ ಇದ್ದೀನಿ, ಕಾಣಕತ್ತಿಲ್ಲ?
ಹಂಗಲ್ಲ, ಸೀರೆ ಮಡ್ಸತ್ತಿರೋದು ಕಾಣತೈತಿ. ನಾನು ನಿನ್ನ ಮಾತಾಡಿಸ್ಬೇಕಲ್ಲ, ಅದಕ್ಕೆ ಏನು ಮಾಡತ್ತಿ ಅಂತ ಕೇಳೀನಿ. ಯಾಕೆ ಹಿಂಗೆ ಕೋಪ ಮಾಡ್ಕೊಂಡು ಕೂತಿ?
ಯಾಕೂ ಇಲ್ಲ. ನನ್ನ ಇದು ಅಪ್ಪನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ರಲ್ಲ, ಏನಾಯಿತು? ಆಪ್ರೇಷನ್ ಮಾಡ್ಸಿರಾ?
ಹ್ಞೂ, ಆಪ್ರೇಷನ್ ಆಯಿತು, ಸಕ್ಸಸ್ಸು ಆಯಿತು ಆಪ್ರೇಷನು. ಇನ್ನೇನು ಕಣ್ಣಿಂದ ಏನು ಪ್ರಾಬ್ಲಮ್ ಇಲ್ಲ ಅಂತ ಎಲ್ಲ ಚಲೋ ಕಾಣ್ತೈತೆ ಅಂತ ಹೇಳಿರು. ಎಲ್ಲ ಆಗೈತಿ, ಅವ್ರಿಗಿನ್ನೂ ಪ್ರಜ್ಞೆ ಬಂದಿಲ್ಲ. ಅದಕ್ಕೆ ನೀನು ಒಬ್ಬಾಕೆ ಇರ್ತೀಯ ಹೋಗಂತಂದ್ರತ್ತೆ, ಅದಕ್ಕೆ ನಾನು ಬಂದೀನಿ. ಮತ್ತು ಈಗ ಏನು ಮಾಡತೈತಿ? ಇವು ಯಾವಾಗಿನ ಸೀರೆ?
ಮದುವೆ ಆಗಿನ ಸೀರೆ, ಮದುವೆ ಆಗಿ ತಂದಿದ್ದೆಲ್ಲ ಸೀರೆ ಅವ ಮಡ್ಚಾತಿದ್ನಿ. ಮಡ್ಚಿ ಇಟ್ಟರೆ ಚಲೋ ಉಳಿತಾವ, ಹಾಗಾಗಿ ಮಡ್ಚಿಡಾತಿದ್ನಿ ರೀ. ಮದುವೆ ಆಗಿ ಉಟ್ಟು ಹಂಗೆ ಹೋಗುತ್ತೀವಲ್ಲ, ಎಲ್ಲ ಮಡ್ಚಿರ್ಕಿಲ್ಲ, ಅದಕ್ಕೆ ಈಗ ಮಡ್ಚತ್ತೀನಿ ರೀ. ಅಕ್ಕಂದು ಯಾಕೋ ಭಾಳ ನೆನಪಾಗತ್ತೈತಿ, ಒಂದ್ಸಲ ಹೋಗಿ ಬರೋಣನ್ರಿ.
ಯಾವ ಅಕ್ಕ? ಓ, ನಿಮ್ಮ ಅಕ್ಕ ಅದಾರ ಅಂತ ಹೇಳಲ್ಲ ಅವ್ರ. ನೋಡು, ನನಗೆ ಈಗ ಅಷ್ಟು ಕೆಲಸ ಇಲ್ಲ. ಮದುವೆಯಾಗ ಓಡಾಡಿ ಎಲ್ಲ ಆಫೀಸ್ ಕೆಲಸ ಹಂಗೆ ನಿಂತಾವೆ, ಎಲ್ಲ ಪೆಂಡಿಂಗ್ ಅದಾವೆ, ಅವನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ಳೋಣ. ಈಗ ನಿಮ್ಮ ಅಪ್ಪಂಗೂ ಆಪ್ರೇಷನ್ ಆಗೈತಿ, ನಿಮ್ಮ ಅವ್ವ ಒಬ್ಬಾಕೆ ಇಲ್ಲಿ ಹೆಂಗಿರ್ತಾಳೆ? ಅದಕ್ಕೆ ಇನ್ನೊಂದು ತಿಂಗಳು ಹೋಗಲಿ, ಆಮೇಲೆ ಹೋಗೋಣಂತ. ಏನು ನಿಮ್ಮ ಅಪ್ಪನ ಹುಷಾರಾಗಿರ್ತಾರೆ, ಆವಾಗ ನಿಮ್ಮ ಅಕ್ಕನ ಹತ್ರ ಹೋಗಿ ಬರೋಣ. ಇಲ್ಲಾಂದ್ರೆ ನಿಮ್ಮ ಅಕ್ಕಂಗೆ ಇಲ್ಲಿ ಬಂದ್ಬಿಡೋನು, ಆರಾಮ್ ಇರ್ತಾರೆ. ಒಂದು ರೂಮ್ ಐತಿ, ಆ ರೂಮ್ ಒಳಗೆ ಅವ್ರು ಇರಲಿ, ಒಂದು ರೂಮ್ ಒಳಗೆ ನಿಮ್ಮ ಅಪ್ಪ ನಿಮ್ಮಮ್ಮ ಇರ್ತಾರೆ, ಮುಗೀತಲ್ಲ. ಅಲ್ಲೇ ಇಲ್ಲೇ ಇದ್ದು ಜೀವನ ಮಾಡಲಿ. ಅವ್ರಿಗೂ ಗಂಡ ಇದ್ದಾರಲ್ಲ?
ಇದಾನ ದರ್ಬೇಶಿ ಗಂಡ ಭಾಳ ಕೆಟ್ರಿ, ನರ್ಕ ನರ್ಕ ತೋರ್ಸತ್ತಾರ ನಮ್ಮ ಅಕ್ಕಗ. ಆ ರೀತಿ ಚಿತ್ರಹಿಂಸೆ ಕೊಟ್ಟು ಆಕಿನ ಸಾಯಿ ಹೊಡಿಯೋಂಗೆ ಮಾಡಕತ್ತಾರ.
ಹೌದಾ? ಈ ಗಂಡ ಎಲ್ಲಿದಾನ?
ಯಾಂಬಲ್, ನನ್ನ ಮದುವೆಕ್ಕಿಂತ 2 ದಿನಕ್ಕಿಂತ ಹಿಂದೆ ಮುಂಜಾನೆ ಮನೆ ಬಿಟ್ಟು ಓಡೋಗಿದ್ದಾನೆ ಸಾಲ ಮಾಡಿ. ಏನು ಮಾಡ್ತೀರ, ನಮ್ಮ ಅಕ್ಕನ ಪರಿಸ್ಥಿತಿನೂ 7-11 ಆಗೈತಿ. ನಡು ನೀರಾಗ ನಿಂತ ಬಾಳೆ ಆಗೈತಿ ನಮ್ಮ ಅಕ್ಕಂದು. ಅದಕ್ಕೆ ನಮ್ಮ ಅಕ್ಕನಲ್ಲಿ ಬಿಟ್ಟು ನಂಗೆ ಇಲ್ಲಿರಕ್ಕೆ ಮನಸ್ಸಾಗತ್ತೆ. ನಿಮ್ಮ ಕೈ ಮುಗಿತೀನಿ, ನಿಮ್ಮ ಜೊತೆ ಒಪ್ಕೊಂಡಿದ್ದ ನಮ್ಮ ಅಕ್ಕಗೊಂದು ಜೀವನ ಸಿಗ್ತೈತಿ ಅನ್ನೋದಕ್ಕೆ. ಅಂದ್ರೆ ನಮ್ಮ ಅಕ್ಕನ ಇಲ್ಲಿ ಕರ್ಕೊಂಬಂದು ಇಟ್ಕೊಂಡ್ರಾಯ್ತು ಅಂತ ಅದಕ್ಕೆ ನಾನು ನಿಮ್ಮ ಜೊತೆ ಇರಕ್ಕೆ ಒಪ್ಕೊಂಡೆ. ನಮ್ಮ ಅಕ್ಕಂಗೂ ಒಂದು ಆಸರೆ ಆಗತ್ತೆ, ನಮ್ಮ ಅಪ್ಪ ಅಮ್ಮಂಗೂ ಒಂದು ಆಸರೆ ಆಗತ್ತೆ. ಇನ್ನೇನೋ ನಿಮ್ಮ ಜೊತೆ ಸಂಸಾರ ಮಾಡಿಬಿಟ್ಟಿದ್ದೀನಿ, ನಿಮ್ಮ ಜೀವನ ಇಲ್ಲೇ ಕಳೆದ್ರಾತು. ಪ್ಲೀಸ್ ನಮ್ಮ ಅಕ್ಕನ ಇಲ್ಲೇ ಕರ್ಕೊಂಬಂದ್ಬಿಡ್ತೀರೇನ್ರಿ?
ಆಯ್ತು, ನೋಡೋಣ. ಇನ್ನೊಂದು ತಿಂಗಳು ಹೋಗಲಿ, ನಂದು ಸ್ವಲ್ಪ ಕೆಲಸ ಇದ್ದಾವ. ಇಲ್ಲಿ ನಿಮ್ಮ ಅಪ್ಪನ ಆಪ್ರೇಷನು ಆಗೈತಿ, ಅದೆಲ್ಲ ಮುಗಿಲಿ, ಆಮೇಲೆ ಹೋಗಿ ನಿಧಾನಕ್ಕೆ ಹೋಗಿ ಕರ್ಕೊಂಬಂದ್ಬಿಡೋಣ. ಏನಂತೀಯ?
ಸರಿ ಆಯಿತು ರೀ.
ಇಷ್ಟೇನಾ? ಪ್ರೀತಿಯಿಂದ ಏನು ಮಾತಾಡಿಲ್ವ?
ಇರಿ, ಇವ್ನು ತೆಗೆದಿಟ್ಟು ಬರ್ತೀನಿ.
ಅಲ್ಲ, ಇವಳಿಗೆ ಇನ್ನೂ ನನ್ನ ಮ್ಯಾಗ ಸಿಟ್ಟು ಹೋಗಿಲ್ಲ. ಅಲ್ಲ, ಮಾತಾಡ್ತೀವಿ ಅಂದ ತಕ್ಷಣ ಸೀರೆ ಇಡಕ್ಕೆ ಹೋಗ್ಬಿಟ್ಲು. ಇವ್ನು ಇಲ್ಲೇ ಬಿಟ್ಟು ಅದನ್ನೊಂದೇ ತೊಗೊಂಡು ಹೋದ್ಲಲ್ಲ. ಅವಳಿಗೆ ನನ್ನ ಜೊತೆ ಮಾತಾಡೋಕ್ಕೆ ಇಷ್ಟ ಅಲ್ಲ ಅಂದೆಲ್ಲ ಸೀರೆ ನೆವ ಮಾಡ್ಕೊಂಡು ಹೋಗಿದ್ದಾಳೆ. ಆಗುತ್ತಾಗುತ್ತೆ, ಥೋಡೆ ದಿನ ಹಿಂಗಾಗುತ್ತಾ, ಆಮೇಲೆ ತಾನೇ ಅಡ್ಜಸ್ಟ್ ಮಾಡ್ಕೋತಾಳೆ. ಇನ್ನೇನು ಮಾಡೋದು? ಎಲ್ಲರೂ ಅಂದ್ಕೊಂಡಂಗೆ ನಾನಿಲ್ಲ. ಆದ್ರೆ ನನಗೆ ದುಡಿದು ಆಸ್ತಿ ಮಾಡುವಷ್ಟರಲ್ಲಿ ಮದುವೆ ಆಗೋದು ಮರ್ತು ಬಿಟ್ನಿ. ಈಗ ನೋಡಿದ್ರೆ ಮದುವೆ ಆಗಿದ್ದೀನಿ, ಸಣ್ಣ ಹುಡುಗಿನಾಗ ಆಕಿ ನನ್ನ ಆಸೆಗೆ ತಕ್ಕಂಗೆ ಆಕಿ ಇರಲ್ಲ, ಆಕೆ ಆಸೆಗೆ ತಕ್ಕಂಗೆ ನನಗೆ ಇರೋಕ್ಕಾಗತ್ತಿಲ್ಲ. ಯಾಕೆ ಮಾನಸಿ, ನನ್ನ ಮೇಲೆ ಇನ್ನೂ ಕೋಪನ ನಿನಗೆ? ನಾನು ನೋಡಿದ್ರೆ ಸಾಕು ಆ ಕಡೆ ಈ ಕಡೆ ಹೋಗತ್ತೀಯ. ಅಲ್ಲ, ಈಗ ಬಂದು ಕೂತಿದ್ಯಾ, ಒಂದೀಟು ಮಾತಾಡ್ಬೇಕನ್ನಲ್ಲ. ನನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ?
ಹಾಗೇನಿಲ್ಲ ರೀ, ಕೋಪ ಮಾಡ್ಕೊಂಡು ನಾನೇನು ಮಾಡಲಿ ಹೇಳಿ? ನನಗೆ ಮನಸ್ಸಿಗೆ ಒಂಚೂರು ನೆಮ್ಮದಿ ಇಲ್ಲ. ನನ್ನ ಮನಸ್ಸು ಸರಿ ಹೋಗೋರ್ಗು ನನ್ನ ಮಕ್ಕ ಹೆಂಗೆ ಇರ್ತೈತಿ. ನೀವೇನು ಅನ್ಕೊಳಕ್ಕೆ ಹೋಗ್ಬೇಡ್ರಿ ರೀ. ಚಾ ಕುಡಿತಾರನ? ಮತ್ತು ಅಲ್ಲಿ ಅಪ್ಪ ಅವಾಗ ಏನು ನಾಷ್ಟ ಮಾಡ್ಕೊಡ್ಲಿ? ಏನಾದರೂ ಉಪ್ಪಿಟ್ಟಾರ ಸಿರಾರ ಮಾಡ್ಕೊಡ್ಲೇನ್ರಿ?
ಬೇಡ, ನೀನು ಏನು ನಿಗ್ರಹ ಮಾಡ್ಕೋಬೇಡ. ನಿನಗೂ ಊಟ ತೊಗೊಂಬಂದಿದ್ದೀನಿ, ಮತ್ತು ಅಲ್ಲಿ ಅವ್ರಿಗೂ ಟಿಫನ್ ಕೊಟ್ಟು ಬಂದಿದ್ದೀನಿ ನಾನು. ಇಡ್ಲಿ ಊದಿದ್ದೆ ಅವರಿಗೆ, ಮತ್ತು ಅತ್ತೆಗೆ ಊಟನ ಊದಿದ್ದೆ, ಇಲ್ಲಿ ಊಟ ತೊಗೊಂಬಂದಿದ್ದೀನಿ. ಬಾ, ಇಬ್ಬರು ಊಟ ಮಾಡೋಣ. ನಿನಗೇನು ಅಡುಗೆ ಚಿಂತೆನೇ ಬೇಡ, ಒಂದೆರಡು ದಿನ ಆರಾಮಿರು. ಆಮೇಲೆ ಅತ್ತ ನಾವು ಹೊರಗೆ ಹೋಗೋಣ ಸುತ್ತಾಡೋಕೆ.
ರೀ ನಿಂತ್ಕೊಡ್ರಿ.
ಏನು?
ಹೊರಗಿನ ಊಟ ರುಚಿ ಆಗಲ್ಲ, ಹೊರಗಿನ ಊಟ ಉಣ್ಬಾರ್ದು. ನಾನು ಮನ್ಯಾಗ ಮಾಡ್ತೀನಿ. ನಾಳೆಯಿಂದ ನೀವು ಊಟ ತರಕ್ಕೆ ಹೋಗ್ಬೇಡ್ರಿ. ಹ್ಞೂ.
ಸರಿ ಆಯಿತು. ಎಲ್ಲರೂ ಆಸ್ತಿ ಅಂತಸ್ತು ನೋಡಿ ಹೊರಗಿನ ಊಟ ತೊಗೊಂಡು ಬರೋಣ ಅಂತಾರೆ. ನೀನೇನು ಹೊರಗಿನ ಊಟ ಬೇಡ, ನಾ ಮನೆಗಿನ ಊಟ ಮಾಡ್ತಾನಂತಿಲ್ಲ. ಎಷ್ಟು ಒಳ್ಳೆ ಮನಸ್ಸು ನಿಂದು.
ಹೊರಗಿನ ಊಟ ಆರೋಗ್ಯಕ್ಕೆ ಒಳ್ಳೇದಲ್ಲ, ಅದಕ್ಕೆ ಹೇಳಿದ್ದು. ಆಸ್ತಿ ಅಂತಸ್ತು ಅದೇ ಅಂತ ಧೂಮ್ಧಾಮ್ ಮಾಡ್ಕೊಂತ ಹೋದ್ರೆ ನಾವು ಧೂಮ್ಧಾಮ್ ಆಗ್ಬಿಡ್ತೀವಿ.
<laughs> ಹ್ಞೂ, ಈಗಾದರೂ ನಕ್ಕಿಲ್ಲ, ಅದು ಒಳಗೊಳಗೆ ನಕ್ಕಿ.
ಮತ್ತಿನ್ನೇನು ಮಾಡಲಿ? ಸರಿ ಆಯಿತು, ನಡೀರಿ ಊಟ ಮಾಡೋಣ.
ಹ್ಞೂ.
ಯವ್ವ ಜುನುಕ ಏನು ಹದವಾಗೈತೆ ಯವ್ವ, ಜೋಳದ ಹಿಟ್ಟಿಂದ ಕಡ್ಲೆ ಹಿಟ್ಟಿಂದ? ಅಮ್ಮಾರ ಅದು ನಾನು ಕಡ್ಲೆ ಹಿಟ್ಟು ಅಟ್ಟ ತಾಡೆ ತಂದಿರ್ತೇನೆ ರೀ, ನನ್ನ ಕಡೆ ರೊಕ್ಕ ಇರೋದಿಲ್ಲಲ್ಲ. ಜೋಳದ ಹಿಟ್ಟು ಮಿಕ್ಸ್ ಮಾಡಿರ್ತಾನೆ ಅದ್ರಾಗ. ಜೋಳದ ಹಿಟ್ಟ ಕಡ್ಲೆ ಹಿಟ್ಟ ಕುಡ್ ಕಲಿಸಿ ಅದನ್ನು ಹಾಕಿರ್ತೇನೆ ರೀ. ಅದಕ್ಕೆ ಅದು ರುಚಿ ಬರ್ತೈತೆ ರೀ. ಮತ್ತು ಹಸಿ ಖಾರ ಹಾಕ್ತೇನೆ ರೀ ನಾ. ಹೌದನಾ? ಅದಕ್ಕೆ ಮಸ್ತಾಗೈತಿವ. ಏನು ಅದಕ್ಕೆ ಹದವಾಗಿ ಹೆಂಚಿಟ್ಟಿದೆಯಲ್ಲ ಉಳ್ಳಾಗಡ್ಡಿ ಎಲ್ಲ ನನಗರ ಭಾಳ ರುಚಿ ಇತ್ತಿವ. ಮತ್ತು ನೀವು ಹೊಲಕ್ಕೆ ಬುತ್ತಿ ಕಟ್ಕೊಂಡು ಹೋಗಿದ್ದ ಉಣ್ಣಾಕ ಕುಂತಿ, ಮತ್ತೇನು ಬೇಜಾರು ಮಾಡ್ಕೊಬಿಡುವ. ಸಂಜೆ ಕದು ಇಟ್ಕೊಂಡಿದ್ದೇನ? ಇಲ್ರಿ ಅಮ್ಮಾರ, ಏನಿಲ್ಲ ಉಣ್ರಿ. ಆದ್ರೂ ಮಗಳ ನಿನ್ನ ಕತಿ ಕೇಳಿ ನನ್ನ ಕರಳು ಕಿತ್ತು ಬಂತವ. ಎಷ್ಟು ಕಡಿದಾರ ನಿನ್ನ ಗಂಡ ನಿಮ್ಮ ಅತ್ತಿ. ಅವತ್ತು ಚಿಮಣಿ ನಿಸುರುವಾಗ ಊರು ಜನ ಎಲ್ಲ ಕುಡಿಸಿ ಎಲ್ಲ ಮಾಡಿ ಹುಯ್ದೈ ಮಾಡಿ ಅವ್ರನ್ನ ಜೈಲ್ಗೆ ಹಾಕಿಸ್ಬಿಡ್ಬೇಕಲ್ಲೋ. ಎಲ್ಲಿ ಜೈಲಿಗೆ ಹಾಕಿಸ್ತಾರೆ, ಎಲ್ಲಿ ಇದನ್ನು ಮಾಡ್ತಾರೆ? ಎಲ್ಲ ನಮ್ಮ ಅಪ್ಪ ನಮ್ಮ ಅವನ ಪರಿಸ್ಥಿತಿ ಹೆಂಗಿತ್ತಂದ್ರೆ ಹುಳ್ಯಾಗ ಹುಂಚೆ ಅಂತ ತೊಳ್ದಂಗಿತ್ತು. ಏನು ಮಾಡ್ತಾರೆ, ನಮ್ಮ ಬಾಳೆನ ಎಲ್ಲ ಹಂಗಲ್ರಿ ಅಮ್ಮಾರ. ಅದಕ್ಕಾಗಿ ನಾವು ನಿಗ್ರದಾಗ ಇದ್ದು ನಾ ಹೇಳಿ ನಮ್ಮ ಮನೆಯವ್ರಿಗೆ ಎಲ್ಲಿ ನಿಗ್ರಹ ಹಾಕ್ಲಿ ಅಂತ ಹೇಳಿ ನನ್ನ ಬಾಳೆ ಹೆಂಗಾರ ಸರಿ ಮಾಡ್ಕೊಂಡ್ರ ಆತಂತ ತಂದು ಇಲ್ಲಿಗೆ ದೇವ್ರು ಹಚ್ಚಿದ. ಒಂದು ಮಗಳು ಕೊಟ್ಟ, ಇನ್ನು ಹೊಟ್ಟೆಗೆ ಎರಡು ಕೂಸುನು ಇಟ್ಟಾನ. ಆರು ಗಂಡ ಹಿಂಗೆ ಓಡುವದ. ಈಗ ನೋಡ್ರಿ ಶನಿಗತೆ ಮತ್ತು ನಮ್ಮ ಅತ್ತೆ ಬಂದು ಕುಂತಾಳ. ಏನು ಮಾಡ್ಬೇಕನ್ನೋ ತಿಳಿವತ್ತ. ಏನು ಮಾಡಿಗಿಡ್ಯಾಳ ನನ್ನ ಕೂಸಿಗೆ, ಏನು ಮಾಡ್ಯಾಳ ನನ್ನ ಹೊಟ್ಟೆಗಿನ ಕೂಸಿಗೆ ಏನು ಮಾಡಿಗಿಡ್ಯಾ ಅಂತ ಅಂಜಿಕೆ ಹತ್ತಿಬಿಟ್ಟೈತೆ ನನಗೆ. ಅದಕ್ಕೆ ನಾನು ಮಾಡಿದ್ದನ್ನು ಅನುಭವಿಸ್ಯಾಳ, ಆಕೆಗೆ ಬುದ್ಧಿ ಬಂದತನೋ ಅಂತ ಅನಿಸ್ತೈತಿ. ಆದ್ರೂ ಏನಾರ ಮಾಡ್ರಿ ಏನು ಮಾಡೋದು ಹೊಟ್ಟೆ ಕಿಚ್ಚಿಗೆ ಅಂತ ನಂದು ಅಮ್ಮಾರ. ಹೌದಾ ತಂಗಿ, ಆಕಿಂದ ಒಂದು ಸ್ವಲ್ಪ ದೂರನೇ ಇರ. ಅಡುಗೆ ಪಡಿಗೆ ಉಣ್ಣುವಾಗ ಹುಷಾರಾಗಿರು, ಇಲ್ಲಾಂದ್ರೆ ನೀರು ಪಾರು ಕುಡಿಯಾಕ ಹೋಗ್ಬೇಡವ, ಇಲ್ಲೇ ಬಂದು ಕುಡಿ ನನ್ನ ಮಗಳ. ಏನು ಒಂದು ಆಕೆ ಹೋಗುತ್ತಾನ 2 ದಿನ ಅರ್ಥ ನೋಡು. ಅದೇ ಹೆಂಗೆ ಆಕತ್ರಿ ಅಮ್ಮಾರ? ಅಲ್ಲ ಮನ್ಯಾಗ ನೀರು ಆಗೋದನ, ನೀರು ಕುಡಿಯೋಂಗೆ ಆಗೋದನ, ಅಡ್ಗೆ ಮಾಡಿದಾಗ ರುಚಿ ನೋಡಾಕ ಬಾಯಾಗ ಹಾಕೋದನ, ಹಿಂಗೆಲ್ಲ ಆಕೈತಿ. ಏನು ಹಾಕಿರ್ತಾರೆ ಏನು ಬಿಟ್ಟಾರ ಅನ್ನೋದು ಏನು ಗೊತ್ತಾಕತ್ರಿ ಅಮ್ಮಾರ. ಹುಚ್ಚರಂಗೆ ತಿಂದು ಜೀವನ ಹಾಳು ಮಾಡ್ಕೋದಾಗತ್ತತಿ. ಹೊಟ್ಯಾಗ ಯಾರು ಕೂಸದಾವ್ರಿ ಬಂಗಾರ ಅಂತವ. ಏನೇ ಆಗಲಿ ಗಂಡ ಇರಲಿ ಹೆಣ್ಣೆ ಇರಲಿ ನನ್ನ ಜೀವನ ಮೆಟ್ಟಿಗತ್ತತಿ. ಅವೆರಡ ಒಂದು ಇದೊಂದು ಹಡ್ದ್ನಿ ಅಂದ್ರೆ ಅತ್ತ ಆಪ್ರೇಷನ್ ಆತಂದ್ರೆ ಮುಗಿತ್ರತ್ತ ನನ್ನ ಜೀವನ ಗಟ್ಟಕತಿ. ಯಾವ ಎರಡು ಮತ್ತು ಇದೊಂದು ಆದ್ರೆ 3 ಮಕ್ಳು ಅಕ್ಕವು ಸಾಕ್ರಿ ನನ್ನ ಜೀವನಕ್ಕೆ. ಅದಕ್ಕೆ ನನ್ನ ಗಂಡಟ್ ಬರಲಿ ಅಂತ ಆ ದೇವ್ರನ್ನ ಇಷ್ಟು ಬೇಡ್ಕೊಳಕತ್ತ ನೋಡ್ರಿ. ನನ್ನ ಗಂಡ ಬಂದ್ರೆ ನಿಂದ್ರದಲ್ರಿ ಆಕಿ. ಯವ್ವ ಬರಲಿ ಬಿಡುವ, ಆ ಮಟ್ಟ ಬಂದಂದ್ರೆ ನಿನ್ನ ಬಾಳ್ಯಾರ ಸುದ್ದಾಗಿತ್ತು ಚಲೋ ಆಕತ್ ನನ್ನ ಮಗಳ. ನಿನ್ನ ಗಂಡ ಬರಲಿ, ಆ ದೇವ್ರನ್ನ ಬೇಡ್ಕೊ ಬರ್ತಾನ. ನಾನು ಅಷ್ಟೇ ಮಾಡತ್ತೇನ್ರಿ ಅಮ್ಮಾರ, ಅಷ್ಟೇ ಮಾಡಕತ್ತೇನೆ. ಅಲ್ಲ ಇಟ್ಟೋತನ ಸಂಜೆ ಆಗಾಕ್ ಬಂತು, ಇಟ್ಟೋತನ ಹೊಲಕ್ಕೆ ಯಾವಕ್ಕೆ ಬೋಸುಡಕ್ಕಾಳ, ಇನ್ನೂ ತನ ಆದ್ರೂ ಮನೆ ಕಡೆ ಸುಳಿವಾಳ್ ನೋಡಿಕಿ. ಏನು ಬೇಕಂತಲೇ ಮಾಡಕತ್ತಾಳು, ಏನು ಸುಳ್ಳ ಹೇಳಿ ಎಲ್ಲಾರ ಕುಂತಾಳು. ಸಂಜೆ ಹೊತ್ತಾಗಕ್ ಬಂತು, ಮನೆಗೂ ಇಲ್ಲ, ಈಕಿ ಇಲ್ಲ, ಈಕಿ ಮಗಳು ಇಲ್ಲ. ಎಲ್ಲಿ ಹೋಗಿದ್ದಾಳೆ ಹೇಳಿಕಿ? ಆ ಹುಡುಗಿ ಬಂದಿತ್ತು ಬಿಡು, ಮಧ್ಯಾಹ್ನ ನಾ ಗದರ್ಸೋ ಕಡ್ತಕ್ಕ ಹೋಗೈತಿ. ಅಲ್ಲ ಎಲ್ಲಿ ಹೋಗಿದ್ದಾಳ ಏನಂತ ಏನು ತಾನ ಗೊತ್ತಾಗ್ವತ್ತಲ್ಲ, ಇದು ಏನು ಹಕೀಕತ್ತ ಗೊತ್ತಾಗ್ವತ್ತು. ಏನು ಮಾಡೋದೀಗ? ರೊಟ್ಟಿ ನೋಡ್ರಿ ಕವ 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 ಅನ್ನಕತ್ತೈತಿ. ಒಂದಿಟ್ಟು ಜನಕ್ಕ ರೊಟ್ಟಿ ಮಾಡಿ ಬಡ್ದು ಹೋಗಿದ್ಲ, ಈಗ ಏನು ತಿನ್ಲಿ ಯವ್ವ ಏನು ಬಿಡ್ಲಿ ಅನ್ನಂಗಾಗತ್ತೈತಿ.
ಅತ್ತೆ, ಮಾವನ ಕಣ್ಣು ಆಪ್ರೇಷನ್ ಎಲ್ಲ ಪರ್ಫೆಕ್ಟಾಗಿ ಮುಗ್ದಿದೆ.
ನಿಮ್ಮಿಂದ ಭಾಳ ಉಪಕಾರ ಆತ್ರಿ. ಅವ್ರ ಕಣ್ಣಾಗ ಅದು ಏನಾಗಿತ್ತು ಯಾಂಬಲ, ಬೆಳ್ಳಗಾಗಿ ಹೂ ಬಿದ್ದಂಗೆ ಆಗ್ಬಿಟ್ಟಿತ್ತು. ಹಂಗಾಗಿ ಅವ್ರಿಗೆ ಇದು ಕಣ್ಣ ಕಾಂತ್ರಿಕಿಲ್ಲ ಒಂದು. ನಿಮ್ಮಿಂದ ಭಾಳ ಉಪಕಾರ ಆತು. ಎಷ್ಟು ಖರ್ಚು ಬಿತ್ರಿ ಹೇಳೇಂದ್ರ?
ಅತ್ತಿ, ಖರ್ಚು ಪರ್ಚು ನೀವು ಕೇಳಬಾರ್ದ್ರಿ. ಅಲ್ಲ, ನೀವೇನು ಹೊರಗಿನಾರ?
ಹಂಗಲ್ರಿ ಹೇಳೇಂದ್ರ, ಆದ್ರೂ ಇಷ್ಟು ದೊಡ್ಡ ದವಾಖಾನೆ ಕರ್ಕೊಂಬಂದರಿ, ತೋರಿಸಿದರಿ ಮಾಡಿದರಿ.
ಮಾಡಾಕ ನಾ ಬೇರೆದವ್ರದ್ದು ಯಾರ್ದು ಮಾಡಿಲ್ಲ, ನಮ್ಮ ಮಾವನ್ ನಾ ಮಾಡಿದ್ದೀನಿ. ನೀವೇನು ತಪ್ಪು ತಿಳ್ಕೊಬೇಡ್ರಿ.
ಇಲ್ಲಿ ಮಳೆ ಬರೋ ಕಾರಣ, ಮಳೆ ಸಾಕಷ್ಟು ಮಳೆ ಆಗ್ತಾ ಇರೋ ಕಾರಣ ಸೌಂಡು ಜಾಸ್ತಿ ಬರ್ತಾ ಇದೆ. ತಗಡು ಸೌಂಡು, ಆ ಥರ ಮಳೆ ನೀರು ಬೀಳೋ ಸೌಂಡು, ಗಾಡಿಗಳ ಸೌಂಡು ಬರ್ತಾ ಇದಾವ. ನಾ ಎಷ್ಟು ಅವಾಯ್ಡ್ ಮಾಡಿದ್ರು ಅದು ಬರ್ತಾ ಐತಿ, ಸ್ವಲ್ಪ ಕ್ಷಮೆ ಇರಲಿ.
ಅತ್ತಿರಿ, ಮನ್ಯಾಗ ಮಾನಸಿ ಒಬ್ಬಾಕೆ ಅಕ್ಕಳ, ನಾನು ಹೋಗಿ ಬರ್ತೀನಿ ರೀ. ಮತ್ತು ಏನಾದರೂ ಬೇಕಂದ್ರೆ ಇಲ್ಲಿ ಸಿಸ್ಟರ್ ಕಡೆ ಫೋನ್ ಮಾಡಂತ ಹೇಳಿ ನಂಬರ್ ಕೊಟ್ಟಿದ್ದೀನಿ, ನೀವು ಫೋನ್ ಹಚ್ಚಿರಿ, ನಾ ಬರ್ತೀನಿ ರೀ.
ಇವ್ರಿಗೆ ಪ್ರಜ್ಞೆ ಯಾವಾಗ ಬರ್ತೈತ್ರಿ?
ಹೇಳ್ಯಾರ ಇನ್ನೊಂದು ಅರ್ಧ ಗಂಟೆ ಅವ್ರಿಗೆ ಆಟೋತನ ಒಂದು ಪ್ರಜ್ಞೆ ಬರ್ತದೆ ಅಂತ ಹೇಳಿ. ನೀವು ನಡೀರಿ, ಏನಾರ ನಾಷ್ಟ ಪಾಷ್ಟ ಮಾಡ್ಕೊಂಬರ್ತೀರನ?
ಬ್ಯಾಡ್ರಿ ಹೇಳಂದ್ರ, ನಾಷ್ಟ ಅದು ಏನು ಬೇಡ. ಮತ್ತು ಮನ್ಯಾಗ ನೀನೇ ಜಗಳ ಆಗಿದ್ದು ಮನಸ್ಸಿಗೆ ಹಾಕೋಬೇಡ್ರಿ. ನಾವು ಏನೋ ಮಾತಾಡ್ಬಿಟ್ವಿ, ಇನ್ನೇನು ಮತ್ತಕ್ಕಿ ನಿಮ್ಮ ಜೊತೆನೇ ಇದು ಜೀವನ ಮಾಡ್ತಾನೆ ಅನ್ನತ್ತಳಲ್ಲ. ನೀವು ಮತ್ತೆಲ್ಲ ಹಿಂಗೆ ಬನ್ನಪ್ಪನ ಹಚ್ಕೊಂಡಾಕಿ ಇಷ್ಟದ ಪ್ರಕಾರ ಇರ್ತಾನಂದರಿ. ಹಿಂಗೆ ಇದ್ದು ಬಿಡ್ರಿ, ಮುಂದೆ ನನ್ನ ಮಗಳ ಜೀವನಕ್ಕೆ ತೊಂದರೆ ಆಗ್ಬಾರ್ದು ನೋಡ್ರಿ. ನೀವು ಹಿಂಗೆ ಗಟ್ಮುಟ್ಟಾಗಿ ಆರಾಮಿರ್ಬೇಕು. ಹಿಂಗೆ ಮತ್ತಾಕಿಗೆ ನೀವು ಆಕಿ ಜೊತೆ ಇರೋ ವಯಸ್ಸದ ಗಂಡು ಹುಡುಗನ ಗತೆ ಕಾಣ್ಬೇಕು, ಹಂಗಿರಿ. ಮೊನ್ನೆ ನಿಮ್ಮನ್ನ ನೋಡೋಣ ನಮ್ಗೆ ಅಜಾಬ್ ಆಗೈತ್ರಿ. ಯಾಕಂದ್ರೆ ನಮ್ಮ ಮನೆಯವ್ರ ಗತೆ ವಯಸ್ಸಾದವ್ರು ಕಂಡ್ಬಿಟ್ರಿ, ಹಂಗಾಗಿ ನಮ್ಗೆ ಭಯ ಆತು, ಇನ್ನಕ್ಕಿಗೆ ಹೆಂಗಾಗಿರ್ಬಾರ್ದು. ಹಿಂಗಿದ್ರಂದ್ರೆ ಯಾರ ಕಣ್ಣಿಗೂ ನೀವು ವಯಸ್ಸಾದವ್ರ ಗತೆ ಅನ್ಸಲ್ಲ. ಅದಕ್ಕೆ ಹೇಳ್ತೀನಿ, ಹಿಂಗೆ ತಲೆಯಾಗ ಕರಿ ಬಣ್ಣದ ವಿಗ್ ಹಾಕೊಂಬಿಡ್ರಿ, ಆಟ ಹಿಂಗೆ ಮೇಸಿನ ಹಚ್ಕೊಂಬಿಡ್ರಿ, ಹುಬ್ಬಿಗೆಟು ನೀವು ಅದ ಪ್ಲಾಸ್ಟಿಕ್ ಹಚ್ಕೋತಾರಲ್ಲ ಹಂಗೆ ಹಚ್ಕೊಂಬಿಡ್ರಿ. ಆಯ್ತಲ್ಲ ರೀ, ಅಷ್ಟು ಮಾಡ್ರಿ.
ಆತು ರೀ ಅತ್ತಿ, ಇನ್ನು ನನ್ನ ಹೆಂಡ್ತಿ ಹೆಂಗೆ ಹೇಳ್ತಾಳ ಹಂಗೆ ಇರ್ತಾನೆ, ಆಕೆ ಇಷ್ಟದ ಪ್ರಕಾರನೇ ಇರ್ತಾನೆ ರೀ. ಆತು ತಗೋರಿ, ಮಾವನ ಆಪ್ರೇಷನ್ ಅಂತೂ ಆತು, ನಿಶ್ಚಯದಿಂದ ಎಲ್ಲ ಸಕ್ಸಸ್ ಆಗೈತೆ ಅಂತ ಹೇಳಿದಾರೆ. ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಅವರು ಎದ್ದು ಕೂಡ ಫೋನ್ ಹಚ್ಚಿರಿ, ನಾನು ನಾಷ್ಟ ನಿಮ್ಗೆ ಅವ್ರಿಗೆ ಕೂಡ ತರ್ತೀನಿ.
ಆತ್ರಿ, ನಾವು ಮನೆಯಿಂದ ಬರುವಾಗ ಉಂಡು ತಿಂದ ಬಂದಿದ್ವಲ್ಲ, ಈಗೇನು ಬೇಕಾಗಿಲ್ರಿ. ನಾ ಅವ್ರು ಎದ್ರಂದ್ರ ನಿಮಗೆ ಫೋನ್ ಹಚ್ಚಕಸ್ತಾನೆ ತಗೋರಿ, ಯಾರ್ದಾರ ಕಡೆ ಹಚ್ಚಿಸ್ತೇನೆ. ಪುಣ್ಯ ಭಾಳ ಬಂತ್ರಿ. ಒಂದಿಟ್ಟು ಮನ್ಯಾಗ ಹೋಗಿ, ಇವು ಯಾರು ಇಲ್ಲ ಅಳೆ ಅಂದ್ರ ಆಕಿನ ಅಷ್ಟ್ ಸಮಾಧಾನ ಮಾಡ್ರಿ. ಮತ್ತು ನೀವು ಆಕಿ ಜೊತೆ ಜಾಸ್ತಿ ಖುಷಿ ಖುಷಿಯಾಗಿದ್ರ ಆಕಿ ಎಲ್ಲ ಮರಿತಾಳ್ರಿ.
ಆಯ್ತು ರೀ ಅತ್ತಿ, ಬರ್ತೀನಿ ರೀ.